ಎಲ್ರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದಲ್ಲಿ ವಿಶೇಷವಾಗಿ ತಿನ್ನುವಂತಹ ಮಾಡುವಂತಹ ಸ್ವೀಟ್ ಅಂದರೆ ಅದು ಸೋನ್ ಪಾಪುಡಿ. ಈ ಸೋನ್ ಪಾಪಡಿ ಸ್ವೀಟನ್ನು ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಒಂದು ದೊಡ್ಡ ಕಪ್ನಷ್ಟು ಸಕ್ಕರೆನ ತಗೊಂಡಿದ್ದೀನಿ, ಕಾಲು ಕಪ್ನಷ್ಟು ಮೈದಾ ತಗೊತಾ ಇದ್ದೀನಿ, 1 ಟೇಬಲ್ ಸ್ಪೂನಷ್ಟು ಕೋಕೋವಾ ಪೌಡರು ಮತ್ತು ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟು, 2 ಟೇಬಲ್ ಸ್ಪೂನಷ್ಟು ತುಪ್ಪ ಮತ್ತು ಅರ್ಧ ಟೀ ಸ್ಪೂನಷ್ಟು ನಿಂಬೆಹಣ್ಣಿನ ರಸ. ಇಷ್ಟಿದ್ರೆ ಸಾಕಾಗತ್ತೆ. ಮೊದಲು ಒಂದು ತವಾನ ಒಲೆ ಮೇಲೆ ಇಟ್ಟು ಅದು ಬಿಸಿ ಆಗ್ತಿದ್ದ ಹಾಗೆ ಅದಕ್ಕೆ 1 ಸ್ಪೂನಷ್ಟು ತುಪ್ಪನ ಹಾಕಬೇಕು. ತುಪ್ಪ ಮೆಲ್ಟಾಗಿ ಅದು ಬಿಸಿ ಆಗ್ತಿದ್ದ ಹಾಗೆ ಅದಕ್ಕೆ ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೋಬೇಕು. ನಂತರ ಇದನ್ನು ಒಂದು 10ರಿಂದ 20 ಸೆಕೆಂಡು ಚೆನ್ನಾಗಿ ಈ ಥರ ಹುರ್ಕೋಬೇಕು. ಇದೆಲ್ಲ ಪ್ರೊಸೆಸ್ಸನ್ನು ಕೂಡ ಸಣ್ಣ ಉರಿನಲ್ಲಿ ಮಾಡಬೇಕು. ಉರಿ ದೊಡ್ಡದಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಬರಲ್ಲ, ಸ್ಮೆಲ್ ಚೇಂಜ್ ಆಗಿಬಿಡುತ್ತೆ. ನಂತರ ಅದಕ್ಕೆ ಕಾಲು ಕಪ್ನಷ್ಟು ಮೈದಾನ ಸೇರಿಸ್ಕೊತಾ ಇದ್ದೀನಿ. ಮೈದಾ ಹಾಕಿ ಕೂಡ ಚೆನ್ನಾಗಿ ಈ ಥರ ಹುರಿಬೇಕು. ಅದು ತುಂಬ ಡ್ರೈ ಅನಿಸಿದ್ರೆ ಸ್ವಲ್ಪ ತುಪ್ಪನ ಸೇರಿಸ್ಕೋಬೇಕು. ನಾನು ಕೂಡ ಈ ಥರ ಡ್ರೈ ಆಗ್ತಿದ್ದ ಹಾಗೆ ಅದಕ್ಕೆ ಅರ್ಧ ಸ್ಪೂನಷ್ಟು ತುಪ್ಪನ ಸೇರಿಸಿ ಮತ್ತೆ ಈ ಥರ ಕಲಿಸ್ಕೊತಾ ಇದ್ದೀನಿ. ಈ ಥರ ಲೈಟಾಗಿ ಲಿಕ್ವಿಡ್ ಕನ್ಸಿಸ್ಟೆನ್ಸಿಲೇ ಇರಬೇಕು ಅದು. ನಂತರ ಇದಕ್ಕೆ ಕೋಕೋವಾ ಪೌಡರನ್ನು ಸೇರಿಸಿ ಗ್ಯಾಸನ್ನು ಆಫ್ ಮಾಡಬೇಕು. ಬಿಸಿಯಲ್ಲಿ ಇದನ್ನು ಹುರಿಯೋದಲ್ಲ, ಗ್ಯಾಸ್ ಆಫ್ ಮಾಡಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಆಗಿದೆ. ನಂತರ ಇದನ್ನು ತಣ್ಣಗಾಗೋದಕ್ಕೆ ಒಂದು ಪ್ಲೇಟ್ನಲ್ಲಿ ಹಾಕ್ತಾಯಿದ್ದೀನಿ. ಇದು ತಣ್ಣಗಾಗುವಷ್ಟರಲ್ಲಿ ಪಾಕನ ರೆಡಿ ಮಾಡ್ಕೋಬೇಕು. ಪಾಕದ ಅಳತೆ ಮತ್ತು ಅದನ್ನು ಕನ್ಸಿಸ್ಟೆನ್ಸಿನ ಕರೆಕ್ಟಾಗಿ ನೋಡ್ಕೊಳ್ಳಿ, ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಈ ಥರ 1 ಕಪ್ ಸಕ್ಕರೆ, ಅರ್ಧ ಕಪ್ ನೀರನ್ನು ಸೇರಿಸಿ ಅದನ್ನು ಚೆನ್ನಾಗಿ ಕಲಕಬೇಕು. ಈ ಥರ ಚೆನ್ನಾಗಿ ಕಲಸಿ ಸಕ್ಕರೆ ಎಲ್ಲ ಕರಗ್ತಿದ್ದ ಹಾಗೆ ಅದಕ್ಕೆ ನಿಂಬೆಹಣ್ಣಿನ ರಸವನ್ನು ಸೇರಿಸ್ತಾ ಇದ್ದೀನಿ. ಈ ಥರ ಹಾಕಿಬಿಟ್ಟು ಇದನ್ನು ಹಾಗೆ ಕುದಿಯೋದಕ್ಕೆ ಬಿಡಬೇಕು. ಡ್ರೈ ಫ್ರೂಟ್ಸ್ ಯಾವ್ಯಾವ್ದು ಬೇಕು ಎಲ್ಲನೂ ಚೆನ್ನಾಗಿ ಕಟ್ ಮಾಡಿ ಇಟ್ಕೋಬೇಕು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಕೂಡ ಮಾಡಿ. ಈ ಥರ ಸಕ್ಕರೆ ಪಾಕ ಆಗ್ತಿದ್ದ ಹಾಗೆ ನೀರಿನಲ್ಲಿ ಹಾಕಿದ್ರೆ ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ಮೆತ್ತಗೂ ಆಗಬಾರ್ದು. ನಂತರ ಒಂದು ಪ್ಯಾನ್ಗೋ ಅಥವಾ ತಟ್ಟೆಗೋ ತುಪ್ಪನ ಸವರಿ ಈ ಥರ ಸಕ್ಕರೆ ಪಾಕನ ಅದಕ್ಕೆ ಹಾಕ್ಕೋಬೇಕು. ನಿಂಬೆಹಣ್ಣನ್ನು ಹಾಕೋದ್ರಿಂದ ಸಕ್ಕರೆ ಪಾಕ ಗಟ್ಟಿ ಆಗಲ್ಲ, ಈ ಥರ ಕನ್ಸಿಸ್ಟೆನ್ಸಿಲೇ ಇರುತ್ತೆ. ಹಾಗಾಗಿ ನಿಂಬೆಹಣ್ಣಿನ ರಸನ ಸ್ಕಿಪ್ ಮಾಡದೆ ಹಾಕ್ಕೋಬೇಕು. ಮೆಜರ್ಮೆಂಟ್ ತಕ್ಕ ಹಾಗೆ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ ಸೋನ್ ಪಾಪಡಿ. ನಂತರ ಇದು ಸ್ವಲ್ಪ ಬಿಸಿ ಇದ್ದಾಗಲೇ ಈ ಥರ ಚೆನ್ನಾಗಿ ಎಳೆದು ಎಳೆದು ಎಳೆನ ಬಿಡಿಸ್ಕೋಬೇಕು. ನೋಡಿ, ಈ ಥರ ಎಳೆದು ಎಳೆದು ಬಿಡಿಸ್ಕೋತಾ ಇದೀನಿ. ಬಿಸಿಯಾಗಿಯೇ ಇದೆ, ತುಂಬ ಬಿಸಿ ಇಲ್ಲ, ತಣ್ಣಗಾಗೂ ಇಲ್ಲ. ಬಿಸಿ ಇರಬೇಕಾದ್ರೇ ಮಾಡಬೇಕು, ತಣ್ಣಗಾದ್ಮೇಲೆ ಅದು ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಈ ಥರ ಎಳೆದು ಎಳೆದು ಮಾಡ್ಕೋಬೇಕು. ನಂತರ ಈ ಥರ ರೌಂಡ್ ಶೇಪ್ ಮಾಡ್ಕೊಂಬಿಟ್ಟು ನಾವು ಹುರಿದಿಟ್ಕೊಂಡಿದ್ವಲ್ಲ ಆ ಹಿಟ್ಟಲ್ಲಿ ಹಾಕಿಬಿಟ್ಟು ಈ ಥರ ಚೆನ್ನಾಗಿ ಸವರ್ತಾ ಇದ್ದಾಗೆ ಅದನ್ನು ಎಂಟರ ಆಕಾರದಲ್ಲಿ ಈ ಥರ ಮಡಿಸ್ತಾ ಹೋಗಬೇಕು. ನಿಧಾನಕ್ಕೆ ಅದು ಅಂಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಟೈಮು ಅದು ಬೇಗ ಅಂಟ್ಕೊಳ್ಳಲ್ಲ ಹಿಟ್ಟು, ನಂತರ ನಿಧಾನಕ್ಕೆ ಅಂಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ಥರ ಎಳೆದು ಎಳೆದು ಮಾಡಿದ್ರೆ ಎಳೆ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಎಳಿಬೇಕು, ತುಂಬ ಪ್ರೆಸ್ ಮಾಡಬಾರ್ದು. ತುಂಬ ಪ್ರೆಸ್ ಮಾಡಿದ್ರೆ ಆಮೇಲೆ ಚೆನ್ನಾಗಿ ಬರಲ್ಲ. ಈ ಥರ ಲೈಟಾಗಿ ಎಳೆದು ಮಾಡೋದ್ರಿಂದ ಚೆನ್ನಾಗಿ ಎಳೆ ಬಿಟ್ಕೊಳ್ಳುತ್ತೆ. ಇದನ್ನು ನಾನು ಪ್ಲೇನಾಗಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಕೋಕೋವಾ ಪೌಡರ್ ಹಾಕಿ ಮಾಡಿರೋದು. ಪ್ಲೇನಾಗಿ ಮಾಡಿರೋ ಅಂತಹ ಲಿಂಕನ್ನು ಎಂಡಲ್ಲಿ ಹಾಕ್ತೀನಿ, ಇಂಟ್ರೆಸ್ಟ್ ಇದ್ದವರು ನೋಡ್ಬೋದು. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. Thank you.